ಯಾವುದು ಡಿಪಾರ್ಟ್ಮೆಂಟು ಗಾಡಿ ಕರ್ನಾಟಕ ಸರ್ಕಾರದ ಗೌರ್ಮೆಂಟ್ ನೀವು ಯಾರು ಹಾಂ ನಿಮ್ಮ ಮನೆಯವರದ ಕಾರು ಯಾರು ಅವ್ರ ಹೆಸರೇನು ಪೊಲೀಸ್ ಅಲ್ಲ ಇರಲಿ ಇರಲಿ ಇಲ್ಲ ಇಲ್ಲ ವಿಡಿಯೋ ಅಲ್ಲ ಇದು ಗೌರ್ಮೆಂಟ್ ಗಾಡಿನಾ ಗೌರ್ಮೆಂಟ್ ಬಿಟ್ಟಿದ್ದೀರಾ ಅಲ್ಲಿ ಗ್ಲಾಸ್ ಇಲ್ಸ ಸ್ವಲ್ಪ ಗ್ಲಾಸ್ ಗ್ಲಾಸ್ ಅಂದ್ರೆ ಕರ್ನಾಟಕ ಸರ್ಕಾರ ಅಂತ ಅನ್ಕೊಂಡು ಫ್ಯಾಮಿಲಿ ತಿರ್ಗಾಡಕ್ ಕೊಟ್ಟಿದಾರ ಇದು ಎಲ್ಲಿ ಹೊರಟಿದ್ರಿ ಫಂಕ್ಷನ್ ಹೊರಟಿದ್ರ ಅಲ್ಲಿ ಪುರಿ ಫಂಕ್ಷನ್ ಹೊರಟಿರ ಇದು ಅಲ್ಲಮ್ಮ ಈಗ ಕರ್ನಾಟಕ ಸರ್ಕಾರ ಅಂತ ಐತಲ್ಲ ಗಾಡಿ ಇದು ಗವರ್ಮೆಂಟ್ ಇಂದ ಅಥವಾ ಪ್ರೈವೇಟ್ ನಿಮ್ ಅಂತ ಅಂದ್ರೆ ಅದೇ ಸರ್ ಈಗ ನಿಮ್ಮ ಸಾರಿಗೆ ಫೋನ್ ಹಚ್ಚಿ ಯಾರು ನಿಮ್ಮ ಯಾರಿದಾರ ಆಫೀಸರ್ ಇದಾರೆ ಅವರು ಅಂದ್ರೆ ಇವತ್ತು ಎಲ್ಲಿಗೆ ಹೊಂಟಿದ್ರಿ ನೀವು ನಿಮ್ಮ ಸಾರಿಗೆ ಫೋನ್ ಮಾಡಿ ನಿಮ್ ಸಾರಿಗೆ ಫೋನ್ ಹಚ್ಚಿ ಸರ್ ಹಾ ಯಾಕಂತಂದ್ರೆ ಇದು ಕರ್ನಾಟಕ ಸರ್ಕಾರ ಅಂತ ಹೇಳಿ ಇರುವಂತ ಗಾಡಿ ಯಾವುದೇ ಸಭೆ ಸಮಾರಂಭ ನಿಮ್ಮ ವೈಯಕ್ತಿಕ ಕೆಲಸಗಳಿಗೆ ಬಳಸಂಗಿಲ್ಲ ಮಾಡಿ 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 ಹೌದೌದು ಓಕೆ ಮ್ಯಾಮ್ ಓಕೆ ಮೇಡಮ್ ಹ್ಞೂ ಈಗಾದರೆ ಈ ಫಂಕ್ಷನ್ಗೆಲ್ಲ ಅಲ್ಲಿಪುರ ಫಂಕ್ಷನ್ಗೆ ಅಂತ ಹೇಳಿದ್ರು ಅಲ್ಲಲ್ಲ ಹೇಳಿದ್ರಲ್ಲ ಅದಕ್ಕೆ ಕೇಳಿದೆ ನಾನು ಇರಲಿ ಇರಲಿ ನಾವು ಕೇಳಿದಷ್ಟೇ ದಯವಿಟ್ಟು ಅವ್ರಿಗೆ ನಿಮ್ಮ ಯಾರು ಸಾರಿಗೆ ಅನ್ಸಲ್ ಫೋನ್ ಹಚ್ಕೊಡಿ ಯಾವ ಡಿಪಾರ್ಟ್ಮೆಂಟ್ ಗಾಡಿ ಇದು ಲಂಬುಡಿ ಬಿಟ್ಟಿದ್ದೀರಾ ಬಂಧುಗಳೇ ನಮಸ್ಕಾರ ಇದು ಬಳ್ಳಾರಿಯಲ್ಲಿ ಕೆ ಎತ್ ತ್ರೀ ಫೋರ್ ಸಿ ಜೀರೋ ಸಿಕ್ಸ್ ನೈನ್ ಏಯ್ಟ್ ಅನ್ನುವಂಥ ಗಾಡಿ ಕರ್ನಾಟಕ ಸರ್ಕಾರ ಅಂತೇಳಿ ಒಂದು ನಾಮಫಲಕ ಹಾಕೊಂಡು ಇವರು ಇವತ್ತು ಸಂಡೇ ಬೇರೆ ಇದೆ ಫ್ಯಾಮ್ಲಿ ಅಂತ ಕಾಣುತ್ತೆ ನಮಗೆ ಫ್ಯಾಮ್ಲಿ ಅಲ್ಲ ಮೇಡಮ್ ಫ್ಯಾಮ್ಲಿ ಅಲ್ಲ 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 ಇರ್ಲಿ ಇರ್ಲಿ ತಪ್ಪೇನಿಲ್ಲ ನೀ ವಿಡಿಯೋ ಮಾಡಿದ್ರು ಏನು ಮಾಡಿದ್ರು ನಾವು ಏನು ಹೇಳ್ತೀವಿ ನಾವು ಏನು ಹೇಳ್ತಾಯಿಲ್ಲ ನಾವು ಸರಿ ಅಂತ ಅಷ್ಟೇ நானೇ ಹೇಳ್ತಿದಿನಲ್ರಿ ತಪ್ಪು ಅಲ್ಲ ಇದು ತಪ್ಪಾ ಸರಿನಾ ಮೇಡಮ್ ಇದು ಮನೆ ಎಲ್ಲಿಂದ ಬಂತು ಗಾಡಿ ಇದು ಗಾಡಿ ಅಲ್ಲಲ್ಲಿ ಇದು ನೀವು ಮುಂಚೆ ಈಗ ರೆಕಾರ್ಡ್ ಆಗಿದೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿ ಆಮೇಲೆ ಅದೇ ಇರಲಿ ಈಗ ನಿಮ್ಮ ಸಾರಿಗೆ ಫೋನ್ ಹಚ್ಚಿ ಮೇಡಮ್ ಬಂಧುಗಳೇ ದಯವಿಟ್ಟು ಗಮನಿಸಬೇಕು ಇದು ಬಳ್ಳಾರಿಯಲ್ಲಿ ಕರ್ನಾಟಕ ಸರ್ಕಾರ ಅನ್ನುವಂಥ ಹೆಸರು ಹಾಕೊಂಡು ಇವತ್ತು ಸಂಡೆ ಬೇರೆ ಇದೆ ಕಾರ್ಯಕ್ರಮಕ್ಕೆ ಫ್ಯಾಮಿಲಿ ಕುಟುಂಬ ಮಾಡಿದ್ರೆ ಮೇಡಮ್ ಬರ್ತಾರಂತ ಕೆ ಎ ತ್ರೀ ಫೋರ್ ಅನ್ನುವಂಥ ಗಾಡಿ ಇದು ಗಮನಿಸಬೇಕು ನೀವು ಹಾಂ ಅಲ್ಲ ಬರಲಿ ಅವರು ಬರಲಿ ಇದು ಇಲ್ಲಿ ಕರ್ನಾಟಕ ಸರ್ಕಾರ ಅನ್ನುವಂಥ ಒಂದು ಹಾಕ್ಕೊಂಡು ಇದು ಸ್ಲಮ್ ಬೋರ್ಡ್ ಅಂತ ಹೇಳ್ತಾ ಇದ್ದಾರೆ ಬಳ್ಳಾರಿಯ ಸ್ಲಮ್ ಬೋರ್ಡ್ ಅವರು ಈ ಗಾಡಿನ ತಮ್ಮ ಕುಟುಂಬ ಸಮೇತವಾಗಿ ಇವತ್ತು ಓಡ್ತಾ ಇದ್ದಾರೆ ಎಷ್ಟೊತ್ತಾಗತ್ತೆ ಅಂತ ಮೇಡಮ್ ಅಲ್ಲಲ್ಲ ನಿಮ್ಮ ಸಾರು ಸಾರು ದಯವಿಟ್ಟು ಗಮನಿಸಬೇಕು ಇದು ಆ ಕುಟುಂಬ ಸಮೇತವಾಗಿ ಫ್ಯಾಮಿಲಿ ಆ ಚಿಕ್ಕ ಪಾಪನ ಕರ್ಕೊಂಡು ಇವತ್ತು ಮದುವೆ ಸಮಾರಂಭಕ್ಕೆ ಬೇರೆ ಬೇರೆ ಅವ್ರು ಹೇಳಿದ್ದಾರೆ ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗ್ತಿದ್ದೀನಿ ಅಂತ ಫೋನ್ ಇಲ್ಲ ಅಂತಂದರೆ ನೀವು ಫೋನ್ ಮಾಡಿ ಕೇಳಿ ಮೇಡಮ್ ಈ ಥರ ಕೇಳ್ತಾ ಇದ್ದಾರೆ ಕೆ ಆರ್ ಎಸ್ ಪಾಟೀರ್ ಅಂತೇಳಿ ಇಲ್ಲಿಲ್ಲ ಈಗ ನಮಗೆ ನೀವು ಅವ್ರು ಬರೋದು ಹನ್ನೊಂದು ಹನ್ನೊಂದು ಗಂಟೆ ಯಾ ಪೊಲೀಸರವರು ಅಲ್ಲ ಕರೆಸಿ ನಾವೇ ಫೋನ್ ಮಾಡಿದ್ವಿ ಒನ್ ಏ ಒನ್ ಟೂ ಇನ್ಫೋ ನೀವು ಪೊಲೀಸರ ಯಾವ ಸ್ಟೇಷನ್ ಚೆಕ್ಕಲಕೋಟೆ ಸರ್ಕಲ್ ಆಫೀಸಲ್ಲಿ ನೀವು ಪೊಲೀಸರು ನಿಮ್ಗೆ ಗೊತ್ತಿಲ್ಲ ನೀವು ಏನೇನು ಮಾಡಿದೀರ ಅಂತ ಅದಕ್ಕೆ ಅಲ್ಲ ಸಿಪಿ ಆಫೀಸಲ್ಲಿ ಕೆಲಸ ಮಾಡ್ತಾರಂತೆ ಇವರು ಈಗ ಅದೇ ಸರ್ಕಾರ ಬಂದ್ರಾ ಬನ್ನಿ ಸರ್ ನಮಸ್ಕಾರ ಗಾಡಿ ನಿಮ್ದೆ ಸರ್ ಓನರ್ ನೀವ ಈಗ ಕರ್ನಾಟಕ ಸರ್ಕಾರ ಅಂತ ಐತಲ್ಲ ಸರ್ ಅದಕ್ಕೆ ಇದೇನು ಗೌರ್ಮೆಂಟ್ ಗಾಡಿನಾ ಅಥವಾ ಪ್ರೈವೇಟ್ ಗಾಡಿನ ಅಂತ ನಮಗೆ ಗೊತ್ತಾಗಲಿಲ್ಲ ನಿರು ನಿರುಪಾದ ನಿರುಪಾದ ಕೆ ಆರ್ ಎಸ್ ಪಟ್ಟಿ ಗೋರ್ಮೆಂಟ್ ಬ್ಯಾಂಕಲ್ಲ ಇವತ್ತು ಸಂಡೇ ಇದೆ ಗುಡಿಗೆ ಹೋಗ್ತಾ ಇದ್ರಿ ಏನು ಪ್ರಾಬ್ಲಮ್ ಗುಡಿಗೆ ಹೋಗ್ತಾ ಹೌದು ಇಲ್ಲಿ ಯಾವ ಯಾವ ಊರಿಗೆ ಈ ಕಡೆ ಹೊಸಪೇಟೆ ಹೊಸಪೇಟೆ ಹೋಗ್ತಾ ಹೋಗ್ತಾ ಇದ್ರಿ ಏನ್ ಪ್ರಾಬ್ಲಮ್ ಆಗಿದೆ ಹುಲಿಗಮ್ ಹೋಗ್ತಾ ಇದಾರ ಅದೇ ಇದು ಹುಲಿಗಮ್ ಹೋಗ್ತಾ ಇದ್ರು ಎಲ್ಲಿಗೆ ಹೋಗ್ತಾ ಇದ್ರು ಗೊತ್ತಾಗ್ಲಿಲ್ಲ ಈಗ ನೀವು ನಿಮ್ಮ ಡಿಪಾರ್ಟ್ಮೆಂಟ್ ಯಾವ ಡಿಪಾರ್ಟ್ಮೆಂಟ್ ಇದು ನಿಮ್ಮ ಸಮಸ್ಯೆ ಏನು ಸಮಸ್ಯೆ ಏನಿಲ್ಲ ಕರ್ನಾಟಕ ಸರ್ಕಾರ ಅನ್ನುವಂತ ಗಾಡಿನ ಈ ತರ ವೈಯಕ್ತಿಕವಾಗಿ ದುರ್ಬಳಕೆ ಅಂದ್ರೆ ಬಳಕೆ ಮಾಡ್ತಿಲ್ಲ ಈಗ ಗುಡಿ ಹೋಗ್ತಾ ಇದಾರೆ ಅಷ್ಟೇ ಹೌದಾ ಸರಿ ಈ ಡಿಪಾರ್ಟ್ಮೆಂಟ್ ಯಾವುದು ಸ್ಲಮ್ ಡೆವಲಪ್ಮೆಂಟ್ ಬೋರ್ಡ್ ಸ್ಲಮ್ ಡೆವಲಪ್ಮೆಂಟ್ ಬೋರ್ಡ್ ಬೋರ್ಡ್ ಅಲ್ಲಿ ಯಾರು ಯಾರು ನಾವು ಇಲ್ಲಿ ನೋಡಿ ಕೆ ಆರ್ ಎಸ್ ಪಕ್ಷ ಆಯ್ತು ಇವಾಗ ಏನಾಗಿದೆ ಸಮಸ್ಯೆ ಸಮಸ್ಯೆ ಏನಿಲ್ಲ ಈ ತರ ಮಾಡಬಹುದಾ ಈಗ ನೀವು ಮಾಲೀಕರ ನೀವು ಓನರ್ ಮಾಲೀಕರ ಈ ಗಾಡಿ ಮಾಲೀಕರ ಹೌದು ಓನರ್ ಮಾಲೀಕ ಹಾ ಆಯ್ತು ಈಗ ಸರ್ ಮಾಡ್ಬೋದಾ ಈ ಗಾಡಿ ಈ ತರ ಸಂಡೆ ಇದ್ರು ಕೂಡ ನೀವ್ ಹೇಳಿದ್ರು ಹೊಸಪೇಟೆಗೆ ಹುಲಿಗೆ ಗುಡಿಗೆ ಹೋಗ್ತಾ ಇದೀವಿ ತಪ್ಪಾ ಹೌದಾ ಅಲ್ಲ ಮಾಡ್ಬೋದಾ ಮಾಡ್ಬೋದಾ ಪಬ್ಲಿಕ್ ಕೆ ಆರ್ ಎಸ್ ಪಕ್ಷ ಸರ್ ಕೆ ಎಸ್ ಪಕ್ಷದವರು ಯಾಕೆ ಮಾಡ್ಬಾರ್ದಾ ನಿನ್ಕೊಂಡ್ ಮಾತಾಡಿ

ಆದೇಶ ಆದೇಶ್ರಿ ನೀವು ಸಂಬೋಡಿ ಕೊಟ್ಟಿದ್ರಲ್ಲ ನಿಮ್ಮ ವೈಯಕ್ತಿಕ ಗಾಡಿ ಕೆ ತ್ರೀ ಫೋರ್ ಅನ್ನುವಂಥದ್ದು ಕೆಲಸ ಮಾಡಿ ಮೇಡಮ್ ಸರಿ ತಪ್ಪ ಅಷ್ಟೇ ಬಿಡಿ ಇದು ಸರಿ ಅಂದ್ರೆ ನಾವು ಹೋಗ್ಬಿಡಿ ತಪ್ಪು ಅಂತಂದ್ರೆ ನಾವು ಹೋಗ್ಬಿಟ್ಟು ಆಯ್ತಾ ತಪ್ಪ ತಪ್ಪ ಆಯ್ತು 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 ಸರ್ ಮೇಡಮ್ ಅವ್ರು ಒಪ್ಕೊಂಡ್ಬಿಟ್ಟಿದ್ದಾರೆ ತಪ್ಪ ಅಂತ ಹೇಳಿ ಇದು ನಾನು ಹೇಳದಿಷ್ಟೇ ಕೊನೆಯದಾಗಿ ಈಗ ನೋಡಿ ಮೇಡಮ್ ನೀವೇನಂದ್ರಿ ಅಲ್ಲ ನಾನು ಈಗ ನೀವೊಂದು ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾರೆ ಇಲ್ಲಿ ಅದ್ರಲ್ಲ ಪ್ರಧಾನ ಕಾರ್ಯದರ್ಶಿ ಯಾರು ಪ್ರಧಾನ ಕಾರ್ಯದರ್ಶಿ ಯಾರು ನೀನ್ ಫಸ್ಟ್ ಅದನ್ನ

ಯಾರು ಯಾರು ಶ್ರೀನಿವಾಸ ರೆಡ್ಡಿ ಮಾಡಲಿ ಮಾಡ್ಲಿ ಸರ್ ಮಾಡ್ಲಿ ನೀವು ಯಾರು ಆಯ್ತು ಹೊಡಿ ಆಯ್ತು ಯಾವ ಸ್ಟೇಷನ್ ಬರುತ್ತೆ ಯಾವ ಸ್ಟೇಷನ್ ಬರುತ್ತೆ ಹೇಳಿ ಅಣ್ಣ ಯಾವ ಸ್ಟೇಷನ್ ಬರ್ತಾನ ರೂರಲ್ಲ ಜೀರೋ ಸಿಕ್ಸ್ ನೈನ್ ಏಟು ಗಾಡಿ ಕೆ ಎ ಕೆ ಎ ತ್ರೀ ಫೋರ್ ಸಿ ಜೀರೋ ಸಿಕ್ಸ್ ಸೆವೆನ್ ಏಟ್ ಅನ್ನುವಂಥ ಗಾಡಿ ಇವತ್ತು ನಡಿ ನಡಿ ಸ್ಟೇಷನ್ ಮಾಡ್ ನಡಿ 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 ಯಾರು ಅವರಲ್ವಾ ಬರಲಿ ಬರ್ಲಿ ಬರಲಿ ಬರಲಿ ಯಾರು ಸರ್ ಬರ್ತಾರಂತ ಬರಲಿ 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 ಬಂಧುಗಳೇ ದಯವಿಟ್ಟು ಇದನ್ನ ಶೇರ್ ಮಾಡಿ ಹೆಚ್ಚು ಹೆಚ್ಚು ಇವತ್ತು ಯಾವ ರೀತಿಯಾಗಿ ವ್ಯವಸ್ಥೆ ರೂಪುಗೊಂಡಿದೆ ಅಂತಂದ್ರೆ ಇವತ್ತು ಸಂಡೆ ಬೇರೆ ಅವರೇ ಹೇಳ್ತಾ ಇದ್ದಾರೆ ಒಬ್ಬರು ಬೆಳಗ್ಗೆ ಹೇಳಿದರು ಅಲ್ಲ ಮುಂಚೆನೇ ಹೇಳಿದರು ಇಲ್ಲಿ ಅಲ್ಲಿಪುರಕ್ಕೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ ಅಂತ ಮತ್ತೆ ಅವ್ರು ಬಂದು ಹೇಳ್ತಾ ಇದ್ದಾರೆ ಹೊಸಪೇಟೆಗೆ ಅಥವಾ ಹುಲಿಗಿಯ ಹುಲಿಗಿಗೆ ಹೋಗ್ತಾ ಅಂತ ಮಾಹಿತಿ ಕೊಟ್ಟಿದ್ದಾರೆ ದಯವಿಟ್ಟು ಇದು ಇಷ್ಟು ಇಲ್ಲಿನ ವಿಚಾರ ಏನಿಲ್ಲ ಏನಾಗಿಲ್ಲ ಬಂದ್ರೆಂಟು ಬಂದ್ರು ಬಂದ್ರು ತಾಳ್ಮೆ ಇರಬೇಕು ಏನಿಲ್ಲ ಏನಿಲ್ಲ ಈ ಕಡೆ ಏನಿಲ್ಲ ಗಾಡಿ ಕರ್ನಾಟಕ ಸರ್ಕಾರ ಗಾಡಿ ಯೂಸ್ ಮಾಡಬಾರ್ದು ಹೆಂಗ್ ಬೇಕಾದ್ರೆ ಹಂಗೆ ಇವತ್ತು ಸಂಡೆ ಆದ್ರು ಗೌರ್ಮೆಂಟ್ ಗಾಡಿ ಎಲ್ಲ ಯೂಸ್ ಮಾಡಬಾರ್ದು ಅವ್ರು ಹೋಲಿ ಹೋಲಿ ಬಿಡ ಅದೇ ಗೋರ್ಮೆಂಟ್ ವೆಹಿಕಲ್ ಸರ್ಕಾರ ಅಂತೇಳಿ ಕುಟುಂಬ ಸಮೇತ ಹೋಗ್ತಾ ಇದ್ರು ತಡೆದಕ್ಕೆ ಅವರು ನಾವು ಕೇಳಿದೀವಿ ಅವರು ಪಿ ಸಿ ಅಂತ ಮೇಡಮ್ ಸರ್ಕಲ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾರಂತೆ ಸರ್ ಅವರು ನಾವು ಕೇಳಿದ್ವಿ ಎಲ್ಲಿ ಹೊರಟಿದ್ರು ಮೇಡಮ್ ಅಂದರೆ ಇಲ್ಲಿ ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗ್ತಾ ಇದೀವಿ ಅಂದರು ಮೇಡಮ್ ಸರಿನಾ ತಪ್ಪು ಅಂತ ಕೇಳಿದ್ವಿ ಇಲ್ಲ ತಪ್ಪು ಅಂತ ಹೇಳಿದರು ಸರಿ ಮೇಡಮ್ ನಾವು ಹೋಗ್ತೀವಿ ಅಂತಂದರೆ ಇಲ್ಲ ಅವರು ಗಾಡಿ ಓನರ್ ಅದೇ ಅದೇ ಅವನ ಮಾಲೀಕಂತೆ ಗಾಡಿ ಮಾಲೀಕಂತೆ ಹೋದ ಸರಿ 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 ಆ ಬಂಧುಗಳ ಇಷ್ಟು ವಿಚಾರ ಈಗ ನಾವು ನೀವು ಮಹಾದೇವ ಏನಿದು ತಾತ ಇಂಗ್ಲಿಷು ಏನದು ಎನ್ಕ್ಲೇವ್ ಅಲಿಪುರ ರೋಡಲ್ಲಿದ್ದೀವಿ ಇದು ಇಲ್ಲಿ ನಡೆದಿರುವಂಥ ಘಟನೆ ದಯವಿಟ್ಟು ಹೆಚ್ಚು ಹೆಚ್ಚು ಶೇರ್ ಮಾಡಿ ಇದು ಅವರಂತ ಯಾವುದೇ ವಾಹನವನ್ನು ದುರ್ಬಳಕೆ ಮಾಡಿಕೊಳ್ಳುವಂಥವ್ರಿಗೆ ಇದು ಒಂದು ತಕ್ಕ ಪಾಠ ಆಗಲಿ ಅನ್ನೋದು ನನ್ನ ಉದ್ದೇಶ ಮತ್ತು ಹೌದ್ರು ಯಾರವರು ಮಾಲೀಕರು ಮತ್ತೆ ಮೇಡಮ್ ಅವರ ಸರ್ಕಲ್ ಸ್ಟೇಷನ್ ಅಲ್ಲಿ ಕೆಲಸ ಮಾಡ್ತಾರಂತೆ ಆಯ್ತು ನಾವು ಬರ್ತೀವಿ ಅಂದ್ವಿ ಈಗ ಅನಕ್ಕೆ ಅಲ್ಲೇ ಅವ್ರು ಮುಂದಿದಾರಲ್ಲ ಹೋಗೋದಾ ಹಾಂ ಸರಿ ಸರ್ ಗಾಡಿ ತಗೊಂಬನ್ನಿ ನೋಡಿ ಇವತ್ತು ಈ ಥರ ವ್ಯವಸ್ಥೆ ಬಳ್ಳಾರಿಯಲ್ಲಿ ನಡೀತಾ ಇದೆ ಇದನ್ನು ಪ್ರಶ್ನೆ ಮಾಡುವಂಥ ಕೆಲಸವನ್ನು ನಾವು ಇವತ್ತು ಕೆ ಎಸ್ ಪಕ್ಷದಿಂದ ಮಾಡ್ತಾ ಕುಟುಂಬ ಸಮೇತವಾಗಿ ಹೊರಟಿದ್ದಾರೆ ಈಗ ನಾವು ಬೇರೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ ಹಾಗಾಗಿ ಮುಂದಿನ ವಿಚಾರಕ್ಕೆ ನಾವು ಸಾಕ್ಷಿಯಾಗೋಣ ಅಂತ ಹೇಳುತ್ತೆ ಮತ್ತೆ ಮುಂದಿನ ಅಪ್ಡೇಟನ್ನು ನಿಮಗೆ ಕೊಡ್ತೀನಿ ಅಲ್ಲಿವರೆಗೆಲ್ರಿಗೂ ಮತ್ತೊಮ್ಮೆ ನಮಸ್ಕಾರ ಇದು ಅಲ್ಲಿಪುರ ರೋಡ್ ತೋರಣದಲ್ಲೂ ಅಂತ ವಿಡಿಯೋ ಇದ್ರೆ ಮಾಡೋಣ ವಿಡಿಯೋ ಇದ್ರೆ ಕಳಿಸ್ಕೊಡಿ ನಮಗೆ ವಿಡಿಯೋ ಇದ್ರೆ ವಾಟ್ಸಪ್ ಮಾಡಿ ಅಲ್ಲ ಅಂತ ಇದ್ರೆ ಇನ್ನು ಮುಂದೆ ವ್ಯವಸ್ಥೆ ಬದಲಾವಣೆ ಮಾಡೋಣ